ಮುಂಜಾನೆ ಆತು, ನನ್ನ ಗಂಡ ಹೋಗಿ ಮುಟ್ಟಿರ್ಬೇಕಂತಂದು ಎಷ್ಟೊತ್ತಾತು ಫೋನ್ ಮಾಡಕತ್ತೀನಿ. ಒಟ್ಟ ಫೋನು ಟ್ಯೂ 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 ಅನ್ನಕತ್ತೈತಿ, ಏನು ಅರ್ಥನ ಆಗವಲ್ದು. ಇವ್ರು ಹೋದ್ಮೇಲೆ ಫೋನ್ ಮಾಡ್ತೀನಂದ್ರು. ಮುಂಜಾನೆ 8 ಗಂಟೆ ಆಗೈತಿ, ಇನ್ನೂ ಫೋನು ಮಾಡಿಲ್ಲ. ನಾನು ಫೋನ್ ಮಾಡಕತ್ತೀನಿ, ಇದೊಂದು ಸಲ ಮಾಡ್ತೀನಿ ಅಂದ್ರೆ 100 ಸಲ ಆತು, ಹೋಗವಲ್ದು. ಯಪ್ಪ, ನಂಗೆ ಯಾಕೋ ಭಯ ಆಗತ್ತೈತೆ. ಹೋಗಿ ಮಾವಾರಿಗೆ ವಿಷಯ ಹೇಳಬೇಕು.
ರಾಣಿ, ಯಾಕವ ಎಂಟಾದ್ರೂ ರೂಮಿಂದ ಹೊರಗೆ ಬಂದಿಲ್ಲ? ಗಿರೀಶ್ ಇಲ್ಲ ಅಂತ ಬ್ಯಾಸಾಗಿತ್ತನ? ನಡಿ ಮಗಳ, ನಮ್ಮೂರಿಗೆರ ಹೋಗುನು, ಒಂದೆರಡು ದಿನ ಇದ್ದು ಬರಕತ್ತೆ. ಇಲ್ಲಿಕಂದ್ರೆ ಸುಧಾನ್ ಇಲ್ಲೇ ಬಿಟ್ಟು ಹೋಗ್ಲಾ? ಯಾಕ ರಾಣಿ, ಯಾಕೆ ಅಳಕತ್ತಿ? ಗಂಡಿಂಗ ಮನೆ ಬಿಟ್ಟು ಹೊರಗೆ ಹೋದಾಗ ಅಳ್ಕೊತ ಕುಂದ್ರಬಾರ್ದವ. ಬ್ಯಾಸರ ಆಗೈತನ, ಅದಕ್ಕೆ ಅಳಕತ್ತೀನ? ಹ್ಞೂ, ಹೇ ಹುಚ್ಚಿ, ಬರ್ತಾನಲ್ಲ ಅವೇನತ್ತ ಹೊಕ್ಕಣ. ಸ್ವಲ್ಪ ದಿವ್ಸವ ಹಿಂಗಂದ್ರೆ ಹೆಂಗ ನೀನು? ಬಾ, ಮುಖ ತಕೊಂಡು ಹೊರಗೆ ಬಾ. ಎಲ್ಲರೂ ಕೂತೇವೆ ನಿನ್ನ ಸಂಬಂಧ. ಇನ್ನು ನಾಷ್ಟ ಮಾಡಿ ನಾನು ಊರಿಗೆ ಹೋಗ್ತೀನಿ, ಸುಧಾನ್ ಇಲ್ಲೇ ಬಿಟ್ಟು ಹೋಗ್ತೀನಿ. ಇಲ್ಲ ನೀನು ಬರ್ತೀಯ ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಹೌದು, ಗಿರೀಶಿಗೆ ಫೋನ್ ಮಾಡಿದ್ದೇನೆ, ಹೋಗಿ ಮುಟ್ಟಾನಂತ.
ದೊಡವ, ನಶಿನ್ಯಾಗ 5 ಗಂಟೆಯಿಂದನೂ ಫೋನ್ ಮಾಡಾಕತ್ತೀನಿ, ಅವ್ರ ಫೋನ್ ಹೋಗಕತ್ತಿಲ್ಲ, ಅವರೂ ಹಚ್ಚಿಲ್ಲ ದೊಡವ. ಅದಕ್ಕೆ ನನಗೆ ಭಾಳ ಭಯ ಆಗಾಕತ್ತೈತಿ. ಅವ್ರಿಗೆ ಏನಾರ ಆಗೈತೋ ಏನೋ ಅಂತ ಗೊತ್ತಾಗವಲ್ದು.
ಏನವ್ವ, ಏನು ಹೇಳಕತ್ತಿ ನೀನು? ಇನ್ನೂ ಫೋನ್ ಮಾಡಿಲ್ಲ, ಫೋನು ಹೋಗಕತ್ತಿಲ್ಲ. ಹೌದಾ, ನಿಮ್ಮ ಮಾವನ ಮುಂದೆ ಹೇಳೋಣಂತ ಬಾ ನನ್ನ ಮಗಳ.
ನಾನು ಈಗ ಅವ್ರಿಗೆ ಹೇಳಕ್ಕೆ ಬರಕತ್ತಿದ್ನವ್ವ. ರಾಣಿ, ಅತ್ತಿಯರಿ, ಯಾಕೆ ಅಳಕತ್ತಳಿಕಿ? ರಾಣಿ, ಗಿರೀಶ್ ಇಲ್ಲ ಅಂತ ಬೇಜಾರಾಗತ್ತನ, ಅದಕ್ಕೆ ಅಳಕತ್ತೇನ? ಅಯ್ಯಯ್ಯ, ಕತ್ತಿನ ನಾವೆಲ್ಲರೂ ಇಲ್ಲನ, ಬಾ, ನಾ ಇಲ್ಲೇ ಇರ್ತೇನೆ. ಅತ್ತಿಯರ್ ಹೊಕ್ಕಾರ, ಇನ್ನೊಂದು 4 ದಿವ್ಸ ಬಿಟ್ಟು ಹೋಗ್ತೇನೆ, ಆತಿಲ್ಲ? ಎಲ್ಲಿಕಂದ್ರೆ ನೀನು ನನ್ನ ಜೊತೆಗೆ ಬಾ, ಊರಿಗೆ ಹೋಗೋಣಂದ್ರೆ ಅಲ್ಲೇ ಒಂದು ವಾರ ಇದ್ದು ಆಮೇಲೆ ನೋಡೋಣಂತ. ಅಲ್ರಿ ಅತ್ತಿಯಾರ, ಇಷ್ಟಕ್ಕೆ ನೀವು ಬೇಜಾರು ಮಾಡ್ಕೊಂಡ್ರೆ ಹೆಂಗ್ರಿ? ನೀವು ಆಕಿಗೆ ಸಮಾಧಾನ ಮಾಡ್ಬೇಕು. ಕೂತ್ ನೀವು ಹಿಂಗೆ ಬೇಜಾರು ಮಾಡ್ಕೊಂಡಿರಲ್ಲ.
ಹಂಗಲ್ಲವ ಸುಧಾ, ಗಿರೀಶ ಫೋನ ಮಾಡಿಲ್ಲಂತ, ಈಕಿ ಫೋನ್ ಮಾಡಿದ್ರು ಹೋಗಕತ್ತಿಲ್ಲಂತ. ಅದಕ್ಕೆ ಈಕೆ ಅಳಾಕತ್ತಾಳ. ನನಗೂ ಏನು ಮಾಡ್ಬೇಕಂತ ಕೈ ಕಾಲ ಓಡ್ಬಲ್ಲವ್ವ. ಅದಕ್ಕೆ ನಾವೀಗ ಅಲ್ಲಿಗೆ ಬರಾಕತ್ತಿದ್ವಿ.
ರಾಣಿ, ಏನು ಹೇಳಾಕತ್ತೀಯ? ಫೋನ್ ಎಬ್ಸಾಕತ್ತಿಲ್ಲ, ಅವನು ಫೋನ್ ಹಚ್ಚಿಲ್ಲ. ಇದೇನ ಏನಾತಂತ ಅರ್ಥ ಆಗವಲ್ದಲ್ಲ. ಬಾ, ನಮ್ಮ ಅಪ್ಪಗೆ ಹೇಳೋಣ ಫಸ್ಟ್, ಅವ್ರು ಏನಾರು ಒಂದು ಮಾಡ್ತಾರೆ. ಹಿಂಗೆ ನಾವು ಅಳ್ಕೋತ ಕೂತ್ರೆ ಗೊತ್ತಾಗುತ್ತೇನ? ಬಾರ. ಇಲ್ರಿ ವೈನಿ, ನನಗೆ ಯಾಕೆ ಭಾಳ ಅಂದ್ರೆ ಭಾಳ ಚಿಂತೆಗೈತ್ರಿ. ಅವ್ರಿಗೇನು ಅವ್ರ ಅಂದ್ರೆ ನಾ ಮಾತ್ರ ಬದುಕಂಗಿಲ್ಲ ರೀ. ಅವ್ರನ್ನ ಯಾಕಾರ ಕಳ್ಸೇನಿ ಅಂತ ನಂಗೆ ಅನ್ಸಾಕತ್ತೈತಿ. ಇಲ್ಲ ರಾಣಿ, ಅವ್ರಿಗೇನೂ ಆಗಲ್ಲ, ನೀನೇನು ಚಿಂತೆ ಮಾಡಬೇಡ.
ಅದು ಏನಾರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರತ್ತೆ ಅಷ್ಟೇ. ಅವ್ನ ಫೋನ್ ಕಳ್ದಿರ್ಬೇಕು, ಇಲ್ಲ ಫೋನ್ ಎಲ್ಲಾರ ಬಿದ್ದೈತೋ ಏನೋ ನೋಡೋಣ. ನೀ ಅಷ್ಟಕ್ಕೆ ಗಾಬರಿ ಆಗಬೇಡ, ನನ್ನ ಕೈ ಕಾಲ ಓಡ್ವಲ್ಲಾಗ್ಯಾವು.
ಸುಧಾ, ಸುಧಾ, ಆ ಹುಡುಗ ಅಳಾಕತ್ತಾನ. ರಾಣಿ ಏನ್ ಮಾಡಕತ್ತಾಳ? ಇನ್ನ ಬಂದೇ ಇಲ್ಲ ಅಡಿಗೆ ಮನೆ ಕಡೆ, ಹೊರಗೆ ಬಂದಿಲ್ಲ ಯಾಕೋ?
ಅಯ್ಯಯ್ಯೋ ರಾಣಿ, ಸುಮ್ಮೀರ್ ರಾಣಿ, ಅವ್ವ ಬೇರೆ ಬರಾಕತ್ತಾಳ. ಆಕಿಗೆ ವಿಷಯ ಗೊತ್ತಂದ್ರಕ್ಕೆ ತಡ್ಕೋತಾಳನ. ಏನಂತ ವಿಚಾರ್ಸುನು, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊರ.
ಸುಧಾ, ರಾಣಿ, ಯಾಕೆ ಅಳಾಕತ್ತಿ ರಾಣಿ? ಸುಧಾ, ಏನಾತು?
ಅವ್ವ, ಅದದು ಅದು ಅದು ಏನಿಲ್ಲವ್ವ, ಆ ಗಿರಿ ಇಲ್ಲ, ಅದಕ್ಕೆ ಬೇಜಾರಾಗೈತಂತ ಅದಕ್ಕೆ ಅಳಾಕತ್ತಾಳ, ಮತ್ತೇನಿಲ್ಲವ. ನೀ ಏನು ಗಾಬ್ರಾಗಕ್ಕೆ ಹೋಗ್ಬೇಡ, ನಾಕಿನ್ ರಂಬಿಸ್ತೀನಿ.
ಹೌದಾ? ಇಷ್ಟಕ್ಕೆ ಇಷ್ಟು ಬೇಜಾರು ಮಾಡ್ಕೊಂಡ್ರೆ ಹೆಂಗ ಮಕ್ಕಳ? ಸಮಾಧಾನ ಮಾಡ್ಕೊರವ. ಈಕೆ ಅಳೋದು ನೋಡಿ ಒಂದು ಕ್ಷಣಕ್ಕೆ ನಾನು ಗಾಬರಿ ಆಗೋದೆ. ಹುಚ್ಚು ಹುಡುಗಿ, ಅಳಬಾರ್ದವ, ಸುಮ್ಮಾಗು. ಗಂಡ ಹೊರಗೆ ಹೋದಾಗ ಹೆಂಡತಿ ಅಳೋದು ಶ್ರೇಯಸ್ಸಲ್ಲ. ನೀ ಮನಿ ಮಹಾಲಕ್ಷ್ಮಿ ಅದಿ, ನೀ ಹತ್ರ ನಮ್ಮ ಮನೆಗೆ ಒಳ್ಳೇದಕ್ಕತನವ. ಅಳ್ಬೇಡವ, ಏನೂ ಆಗಲ್ಲ, ಬರ್ತಾನ. ಒಂದು ಸ್ವಲ್ಪ ದಿವಸ ಅಲ್ಲ, ನೀ ಹಿಂಗೆ ಅಳ್ಕೋತ ಕೂತ್ರೆ ನನಗೂ ಬೇಜಾರಾಗಲ್ಲ. ಈಗ ನೋಡಿ ನಿಮ್ಮ ಅವ್ಗೆ ಎಷ್ಟು ಬೇಜಾರಾಗೈತಿ ನೀನು ನೋಡಿ. ಅಳ್ಬೇಡ, ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ. ಬಾ, ನಿಂಗೆ ಒಪ್ಪಿಗೆ ರೂಮ್ನಾಗಿದ್ದೆ ಅಂದ್ರೆ ಜಾಸ್ತಿ ಗಿರೀಶ ನೆನಪಾಕತಿ. ನೀನು ನಮ್ಮ ಗುಂಡಿನ ಜೊತೆ ಆಟ ಆಡ್ಬಾ, ಅಂದ್ರೆ ನಿನಗೆ ಟೈಮ್ ಹೋಗಿದ್ದ ಗೊತ್ತಾಗಲ್ಲ. ಬಾರವಾ.
ಅತ್ತಿರಿ.
ರಾಣಿ, ಯಾಕವ್ವ, ಯಾಕೆ ಹಿಂಗಳಾಕತ್ತಿ ನೀನು? ಸಮಾಧಾನ ಮಾಡ್ಕೋ ರಾಣಿ. ಹೋಗ್ಲಿ ಬಿಡ, ಗಿರೀಶಿಗೆ ಫೋನ್ ಹಚ್ಚಿ ಮಾತಾಡ, ನಿಂಗೆ ಸಮಾಧಾನ ಆಕತಿ. ನಾನು ಫೋನ್ ಹಚ್ಕೊಡ್ಲೆ?
ಅತ್ತಿರಿ, ಅವ್ರಿಗೆ ಮುಂಜಾನೆಯಿಂದ ಫೋನ್ ಮಾಡಾಕತ್ತೀನಿ, ಫೋನ್ ಹೋಗಾಕತ್ತಿಲ್ರಿ. ಅವರು ಮುಂಜಾನೆಯಿಂದ ಫೋನ ಮಾಡಿಲ್ಲ.
ಹಾಂ ರಾಣಿ, ಏನು ಹೇಳಕತ್ತೀಯ? ಹಾಂ.
ಎಲ್ಲಾರು ಹಿಂಗ್ಯಾಕ್ ಕುಂತೀರಿ? ಆ ಎಲ್ಲಾರು ಹಿಂಗ್ಯಾಕ್ ಅಳಾಕತ್ತೀರಿ? ಏನಾತು?
ಅದು ಅಪ್ಪ, ಗಿರೀಶ ಫೋನ ಹಚ್ಚಿಲ್ಲ ಮುಂಜಾನೆಯಿಂದ. ಈಕೆ ಎಷ್ಟು ಸಲ ಹಚ್ಚಿದ್ರು ಫೋನ ರಿಸೀವ್ ಮಾಡಕತ್ತಿಲ್ಲ ಅಂತ ಅದಕ್ಕೆ ಈಕೆ ಅಳಾಕತ್ತಾಳ. ಈಕೆನೂ ನನಗೂ ಅಳು ಬರತ್ತದಪ್ಪ.
ಒಬ್ರು ನಿಮ್ಮವ್ರ ಯಾರ್ದಾರ ಜೀವ ತಗೊಂಡು ಹೋದಾರ ನೀವು. ಆ ಫೋನ್ ಎತ್ಲಿಕ್ಕಂದ್ರೆ ಏನಾತು? ಅವ ಹೋಗಿರೋದು ಕೆಲ್ಸದ ಮೇಲೆ, ಏನೋ ಅರ್ಜೆಂಟ್ ಇರ್ತೈತಿ, ಫೋನ್ ಮಾಡ್ತಾನ. ನಿಮ್ಮ ಸುಮ್ಮಾಗ್ರಿ, ಅಳಕ್ ಹೋಗ್ಬೇಡ್ರಿ, ಏನಾಗಿರಲ್ಲ. ನಾ ಫೋನ್ ಮಾಡಿ ಮಾತಾಡ್ತೇನೆ.
ಫೋನ್ ಹಚ್ಚಿರಿ ಬೇಗ. ಅವನ ಜೊತೆ ಒಂದ್ಸಲ ಮಾತಾಡಿದ್ಲ ಅಂದ್ರೆ ಸಮಾಧಾನ ಆಗ್ಬಿಡ್ತಾಳ ಆಕೆ. ಯಾಕೋ ನಿನ್ನಿಂದ ಸಮಾಧಾನನೇ ಇಲ್ಲ, ಒಂಥರಾನು ಮಾಡ್ಕೊಂಡ್ಬಿಟ್ಟೈತಿ ಹುಡುಗಿ. ಆಕಿನೂ ನಮಗೂ ಜೀವ ಗಮಸ್ವಲ್ರಿ.
ಹೌದಲ್ಲ, ನಂದ್ರಾಗೂ ಫೋನ ಹೋಗುವಲ್ದು. ಏನಾಗಿರಬೇಕು? ಇಲ್ಲ, ಬಹುಶಃ ಸಿಗ್ನಲ್ ಇರಕ್ಕಿಲ್ಲ. ಸಿಗ್ನಲ್ ಇಲ್ಲ ಅಂದ್ರೆ not reachable ಅಂತಾದರೂ ಹೇಳಬೇಕಲ್ಲ. ಏನು ಹೇಳ್ತಾ ಇಲ್ಲ, ಏನಾಗಿರ್ಬೋದು?
ರೀ, ಫೋನ್ ಹತ್ತೆ ಎತ್ತಿದ್ನಾ ಗಿರೀಶ? ಏನಂತ ಹೇಳಕತ್ತಾರ್ರಿ?
ಇಲ್ಲ, ನಂದ್ರಾಗೂ ಹಂಗೆ ಬರಾಕತ್ತೈತಿ. ಏನಾಗೈತಂತನ ಅರ್ಥ ಆಗವಲ್ದಲ್ಲ. ನೋಡೋಣಗಪ್ಪ.
ರಾಣಿ, ಯಪ್ಪ, ಅಲ್ಲಿಂದ ಓಡಿಕೊಂಡು ಬರೋಕ್ಕೆ ಸುಸ್ತಾಗೋಯ್ತು. ರಾಣಿ, ಓ, ಎಲ್ಲರಿಗೂ ವಿಷಯ ಗೊತ್ತಾಗ್ಬಿಟ್ಟಿದ್ಯಾ? ಎಲ್ಲರೂ ಅಳ್ತಾ ಇದ್ದಾರೆ.
ಏನಾಯ್ತು ಜ್ಯೋತಿಕಾ, ಹೆಂಗೆ ಶಾಕ್ನಾಗ ಓಡ್ ಬಂದಿ?
ಅದು ಸುಧಾ, ಗಿರಿ ಹೋಗುತ್ತಿರುವ train accident ಆಗಿದೆಂತೆ. ನೀವು.